ಬೆಂಗಳೂರಿಂದ ಹೊಸೂರು ಕೊಯಂಬತ್ತೂರಿಗೆ ಸಂಪರ್ಕ ಹೊಂದಿರುವ ಬೈಯಪ್ಪನಹಳ್ಳಿ ಕಗ್ಗದಸಾಪುರ ಮಾರತಹಳ್ಳಿ ಮೂಲಕ ಹಾದು ಹೋಗಿರುವ ರೈಲ್ವೆ ಗೇಟ್ ಬಳಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವ ಮೂಲಕ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ಸಂಚಾರಿ ಪೊಲೀಸರಿಗೆ, ಹೋಂಗಾರ್ಡ್ಗಳಿಗೆ, ರೈಲ್ವೆ ಗೇಟ್ ಕೀಪರ್ಗಳಿಗೆ ಹಾಗೂ ಟ್ರಾಫಿಕ್ ಗಾರ್ಡನ್ಗಳಿಗೆ ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಫೌಂಡೇಶನ್ ವತಿಯಿಂದ ಅಭಿನಂದನೆ ಸಲ್ಲಿಸಲಾಯಿತು. ಈ ವೇಳೆ ರಾಘವಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ ಸಿಇಒ Raghavendra suntrahalli ಮಾತನಾಡಿ, ಪ್ರತಿ ಬಾರಿಯೂ ರೈಲ್ವೆ ಬಂದಾಗ ಗೇಟ್ ಅನ್ನು ಮುಚ್ಚಲಾಗುತ್ತೆ. ಇದರಿಂದ ಸಂಚಾರದ ವ್ಯವಸ್ಥೆ ಅಸ್ತವ್ಯಸ್ತವಾಗಿ ವಿಪರೀತ ಸಂಚಾರ ದಟ್ಟಣೆಯಾಗುತ್ತಿದೆ. ಇದರ ನಡುವೆ ಜೀವನ್ ಭೀಮಾ ನಗರದ ಸಂಚಾರಿ ಪೊಲೀಸರು, ಬೈಯಪ್ಪನಹಳ್ಳಿ ಪೊಲೀಸ್ ಸ್ಟೇಷನ್ನ ಹೋಂಗಾರ್ಡ್ಗಳು, ರೈಲ್ವೆ ಗೇಟ್ ಕೀಪರ್ಗಳು ಹಾಗೂ ಟ್ರಾಫಿಕ್ ವಾರ್ಡನ್ಗಳು ತಮ್ಮ ನಿಸ್ವಾರ್ಥ ಸೇವೆಯಿಂದ ಸುತ್ತಮುತ್ತಲಿನ ಎಲ್ಲ ಸಾರ್ವಜನಿಕರಿಗೆ ಮುಂಜಾನೆಯಿಂದ ರಾತ್ರಿಯವರೆಗೂ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುತ್ತಿರುವ ರೈಲ್ವೆ ಗೇಟ್ ಹೀರೋಗಳ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ಕಗ್ಗದಸಾಪುರ ನಿವಾಸಿಗಳ ಜೊತೆಗೂಡಿ ಅಭಿನಂದಿಸಲಾಗಿದೆ ಎಂದರು.
ಈ ದಿನ ಏನು ಕಗ್ಗದಾಸಪುರದ ಸಾರ್ವಜನಿಕರು ಹಾಗೂ Raghavi charitable trust and Seva foundation ವತಿಯಿಂದ ಸುಮಾರು ಹತ್ತಾರು ವರ್ಷಗಳಿಂದ ರೈಲ್ವೆ ಕ- ಕಗ್ಗದಾಸಪುರದ ರೈಲ್ವೆ ಗೇಟಲ್ಲಿ ಹಗಲಿರುಳು ಸಾರ್ವಜನಿಕರ ಸೇವೆಯನ್ನು ಮಾಡಿಕೊಂಡು ಬರ್ತಕ್ಕಂಥ ನಮ್ಮ ಸಂಚಾರಿ ಪೊಲೀಸ್ ಸ್ಟೇಷನ್ ಜೀವನ್ ಭೀಮಾ ನಗರದ ಏನು ಸಂಚಾರಿ ಪೊಲೀಸರು ಹಾಗೂ ಬೈಯಪ್ಪನಹಳ್ಳಿಯ ಹೋಮ್ ಗಾರ್ಡ್ಸ್ಗಳು, ಅದೇ ರೀತಿ ನಮ್ಮ ಡಿಫೆನ್ಸ್ನ ವಾಲಂಟಿಯರ್ಸ್ ಆಗಿರ್ತಕ್ಕಂಥ ನಮ್ಮ ಮೂರು ಜನ ನಮ್ಮ ಯುವಕರು, ಟ್ರಾ ಏನು ಟ್ರಾಫಿಕ್ ವಾರ್ಡನ್ಸ್ ಅಂತ ಏನು ಕರಿತೀವಿ ಅವರು, ಹಾಗೂ ಹಗಲಿರುಳು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವರ ಕಣ್ಣನ್ನು ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಸ್ಥಿತಿಯಲ್ಲಿ ಇದ್ದು ನಮ್ಮ ರೈಲ್ವೆ ಗೇಟನ್ನು ನಿರಂತರವಾಗಿ ಸು ಈಗ ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ಟ್ರೈನು ಓಡಾಡುತ್ತೆ ಇಡೀ ದಿವಸಕ್ಕೆ. ಸೊ ಆ ಟ್ರೈನ್ಗಳು ಹೋಗು ಬರುವಂಥ ಸಂದರ್ಭದಲ್ಲಿ ಆ ರೈಲ್ವೆ ಗೇಟನ್ನು ನಿರ್ವಹಣೆಯನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಗೇಟ್ ಕೀಪರ್ ಇರ್ಬೋದು, ಇವರೆಲ್ಲರಿಗೂ ನಮ್ಮ ಎಲ್ಲ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಅವರಿಗೆ ಒಂದು ಗುರುತಿಸಿ ಗೌರವಿಸಬೇಕು ಅಂತ ನಾವು ಅಂದ್ಕೊಂಡಿವಿ ರಾಘವ್ ಚಾರಿಟಬಲ್ ಟ್ರಸ್ಟ್ ಅವರು. ಆ ಸಂದರ್ಭದಲ್ಲಿ ಕಗ್ಗದಾಸಪುರದ ಹಿರಿಯರಾದಂಥ ನಮ್ಮ ನಾಗಪ್ಪ ಲೇಔಟಿನ ಶ್ರೀಧರ್ ಸರ್ ಅವರು, ನಮ್ಮ ಕಗ್ಗದಾಸಪುರದ ರಾಜು ರೆಡ್ಡಿ ಸರ್ ಅವರು, ಅದೇ ರೀತಿ ನಮ್ಮ ಅಸೋಸಿಯೇಷನ್ನ ಸುಂದರ್ ಸರ್ ಅವರು, ಮತ್ತು ಇಲ್ಲಿ ನೀವು ನೋಡ್ತಿದ್ರ ಸುತ್ತಮುತ್ತಲಿನ ಎಲ್ಲ ಅಂಗಡಿ ಮುಂಗಟ್ಟಿನವರು ಮತ್ತು ಇಲ್ಲೆಲ್ಲ ಸಾರ್ವಜನಿಕರು ಎಲ್ಲರೂ ಒಟ್ಟಾಗಿ ನಾವು ಸೇರ್ಕೊಂಡು ಮಾಡೋಣ ಅಂತ ಹೇಳಿದ್ರು. ಎಲ್ಲರೂ ಒಟ್ಟಾಗಿ ಈ ಕಾರ್ಯಕ್ರಮವನ್ನು ಇವತ್ತು ಆ, ಈ ಕ ಸನ್ಮಾನ ಮಾಡೋದ್ರ ಮುಖಾಂತರ ಈ ಪೊಲೀಸ್ಗೆ ಕೆಲಸಕ್ಕೆ ಬರುವಂಥವ್ರಾಗಿರ್ಬೋದು ಅಥವಾ ಸಾರ್ವಜನಿಕರ ಸೇವೆಗೆ ಮುಂದೆ ಬರ್ತಕ್ಕಂಥ ಯುವಕರಿಗೆ ಒಂದು ಪ್ರೇರಣೆ ಆಗಬೇಕು. ಮತ್ತು ನಮ್ಮ ಕಗ್ಗದಾಸಪುರದ ರೈಲ್ವೆ ಗೇಟಿಗೆ ಒಂದು ಬ್ರಿಡ್ಜನ್ನು ಈ ಮೂಲಕ ಮೀಡಿಯಾದ ಮುಖಾಂತರ ನಮ್ಮ ಎರಡೂ ಕಡೆ ಶಾಸಕರಿಗೆ, ಸಿ ವಿ ರಾಮನಗರ್ ಇರ್ಬೋದು, ಕೆ ಆರ್ ಪುರಂ ಇರ್ಬೋದು, ಇಬ್ಬರೂ ಶಾಸಕರಿಗೆ ಕೈ ಮುಗಿದು ಕೈ ಮುಗಿದು ನಾನು ಬೇಡ್ಕೊಳ್ತೇನೆ, ದಯಮಾಡಿ ತಾವು ಒಂದು ರೈಲ್ವೆ ಈ ಗೇಟಿನ ಒಂದು ಪ್ರಾಬ್ಲಮ್ ಅನ್ನ.
ಬೆಂಗಳೂರು ಸಿಟಿನಲ್ಲಿ ತಾವೆಲ್ಲ ನೋಡ್ತಾ ಇದ್ರಿ, ದಿನನಿತ್ಯದ ಟ್ರ- ಸಂಚಾರ ದಟ್ಟಣೆ ಯಾವ ಥರ ಆಗ್ತಾ ಇದೆ ಅಂತ ಹೇಳಿಬಿಟ್ಟು. ಸೊ ಆ ಸುಗಮ ಸಂಚಾರದಲ್ಲಿ ಆ, ನಮ್ಮ ಸಂಚಾರ ಸಂಚಾರ ಪೊಲೀಸ್ ಸ್ಟೇಷನ್ ವತಿಯಿಂದ ಈ ಕಗ್ಗದಾಸಪುರ ರೈಲ್ವೆ ಗೇಟಲ್ಲಿ ಆ, ಸಂಚಾರ ದಟ್ಟಣೆ ಆಗದಂತೆ ಡೈಲಿ ಏನು ದಿನ ಬೆಳಗ್ಗೆ ಆದರೂ ಕೂಡ ನಾವೆಲ್ಲ ಆ, ಸ ಸುಗಮ ಸಂಚಾರಕ್ಕೆ ಆ, ಅನುವು ಮಾಡಿ ಕೊಡ್ತಾ ಇದ್ದೀವಿ. ಸೊ ಆ, ಏನು ನಮ್ಮ ಒಂದು ಕಷ್ಟ ನೋಡಿಬಿಟ್ಟು ರಾಘವ ಈ ಚಾರಿಟೇಬಲ್ ಟ್ರಸ್ಟ್ ಅವರು ನಮ್ಮನ್ನು ಗುರುತಿಸಿ ನಮ್ಮನ್ನು ಗೌರವಿಸಿದ್ದಾರೆ. ಅವ್ರಿಗೆ ನಮ್ಮ ಜೀವನ್ ಭೀಮಾನಗರ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಈ ಮೂಲಕ ಸಲ್ಲಿಸ್ತೀನಿ.